ಸ್ನೇಹಿತರೆ, ನೆಗೆಟಿವ್ ಇನ್ಸ್ಟ್ರಕ್ಷನ್ಸ್ ತುಂಬ ಕೊಡ್ತಾ ಇರ್ತೀರ ಮನಸ್ಸಲ್ಲಿ, ಇದು ಮಾಡಬೇಡ, ಇದು ಮಾಡಬೇಡ, ಇದಾಗಲ್ಲ, ಇದಾಗಲ್ಲ. ಅಯ್ಯೋ Manjunath_Sir ಇವತ್ತಿನ ಕ್ಲಾಸಲ್ಲಿ 10 ಪುಸ್ತಕ ಹೇಳ್ತಾರೆ, 10 ಪುಸ್ತಕನ ಓದೋಕ್ಕಾಗುತ್ತಾ? Don't do, don't do. ಯಾವ್ದಾದ್ರು ಒಂದು ರೆಡಿ ಗೈಡ್ ಸಿಗುತ್ತಾ ನೋಡು, PSIಗೆ ಈ ಗೈಡ್ ಓದಿದ್ರೆ ಸಾಕು, ಸಬ್ FDAಗೆ ಈ ಗೈಡ್ ಓದಿದ್ರೆ ಸಾಕು, KSಗೆ ಈ ಗೈಡ್ ಓದಿದ್ರೆ ಸಾಕು. ಯಾವುದೇ ಒಂದು ಹ್ಯಾಂಡ್ ಬುಕ್ಕಲ್ಲಿ ನೀವು ಗೆಲ್ತೀರ ಅನ್ನೋದು 100% ಸುಳ್ಳು, ಇಂಪಾಸಿಬಲ್. ಅವ್ರು ಹೇಳ್ಬೋದು ಯಾವುದೇ ಕೈಪಿಡಿಗಳಲ್ಲಿ ನಮ್ಮ ಬುಕ್ಕಿಂದ 50 ಕ್ವಶನ್ಸ್ ಬಂದಿದೆ, 50 ಕ್ವಶನ್ಸ್ ಬಂದರೆ ಸಾಕಾಗಲ್ಲ ರೀ. 50 ಕ್ವಶನ್ಸು ಯಾವುದೇ ಹುಡುಗ ಎಕ್ಸಾಮ್ಗೆ ಇವತ್ತು ಒಂದಿನನೂ ಓದಿಲ್ಲ ಹೋಗಿ ಕೂತ್ಕೊಂಡ್ರೆ 40 ಮಾರ್ಕ್ಸ್ ತೆಗಿತಾರೆ. ಇನ್ನು 10 ಎಕ್ಸ್ಟ್ರಾ ಬಂದಿರ್ಬೋದು ಆ ಬುಕ್ಕಿಂದ, ಇಲ್ಲ ಅಂತ ಇಲ್ಲ ನಾನು ಹೇಳ್ತಾ ಇರೋದು. ಅಡಿಷ್ನಲ್ ಬೇಕಿದೆಯಲ್ಲ, that is next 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 next. ನಾಳೆನೇ 100 ಮೀಟರ್ ರನ್ಗೆ ಬರೋಣ ನಾವು, ನೀವೆಲ್ಲರೂ ರನ್ನಿಗೆ ಹೋಗೋಣ, ಯಾರು ಬರ್ತೀರಾ ಒಟ್ಟಿಗೆ ನಿಂತ್ಕೊಳ್ಳೋಣ. Everybody can clear. 20 seconds ಒಳಗೆ ಎಲ್ಲರೂ ಕ್ಲಿಯರ್ ಮಾಡ್ತೀರಾ. 20 ಸೆಕೆಂಡಲ್ಲಿ 100 ಮೀಟ್ರ್ ಯಾರ್ಯಾರು ನಿಂತಿದ್ದೀರಾ ಎಲ್ಲರೂ ಕ್ಲಿಯರ್ ಮಾಡ್ತೀರಾ, ಅಲ್ಲಿ ಡೌಟ್ ಇಲ್ಲ. ಅದರಲ್ಲಿ ಒಂದು 500 ಜನ 1000 ಜನ ನಿಂತರೆ 500 ಜನ 15 ಸೆಕೆಂಡ್ ಒಳಗೆ ಕ್ಲಿಯರ್ ಮಾಡ್ತಾರೆ. ಹಬ್ಬ 15 ಸೆಕೆಂಡ್ ಒಳಗೆ ಮುಗಿದೋಗ್ಬಿಡ್ತು. ಉಸೇನ್ ಬೋಲ್ಟ್ 9.6 ಸೆಕೆಂಡ್, ನಾನು ಮುಗಿತೀನಿ, ಇನ್ನೆಷ್ಟಿರೋದು? Just 5 second. Impossible. ಆ 15ರಿಂದ 9.6ಕ್ಕೆ ತರೋದಕ್ಕೆ 10-20 ವರ್ಷ ಬೇಕು. 20 ಸೆಕೆಂಡಿಂದ 15 ಸೆಕೆಂಡಿಗೆ ತರೋದಕ್ಕೆ ಕೇವಲ 5 ದಿನ ಸಾಕು. 5 ಡೇಸ್ ಪ್ರಾಕ್ಟೀಸ್ ಮಾಡಿರಿ. ಈಗ ಯಾರೋ ಒಬ್ರು ಇವತ್ತೇ ಟೆಸ್ಟ್ ಮಾಡಿ, ನೀವು ಹೊರಗಡೆ ಫೀಲ್ಡ್ಗೆ ಹೋಗ್ತಿದ್ದೀರಲ್ಲ, 100 ಮೀಟ್ರ್ ಎಷ್ಟು ಸೆಕೆಂಡಲ್ಲಿ ಓಡ್ತೀನಿ, 20 ಸೆಕೆಂಡ್ ಒಳಗೆ 100% ಓಡ್ತೀರಾ. ಈ ನೀವು ಮನಸ್ಸು ಮಾಡಿದರೆ 5 ಸೆಕೆಂಡ್ ರೆಡ್ಯೂಸ್ ಮಾಡೋದಕ್ಕೆ 5 ದಿನ ಸಾಕು. ಆಮೇಲಿನ 5 ಸೆಕೆಂಡ್ ಇದೆಯಲ್ಲ, ಅದರಲ್ಲಿ ಒಂದೊಂದು ಸೆಕೆಂಡ್ ಕಡಿಮೆ ಮಾಡೋದಕ್ಕೂ, ಫಸ್ಟ್ 1 ಸೆಕೆಂಡ್ ಕಡಿಮೆ ಮಾಡೋದಕ್ಕೆ 6 ತಿಂಗಳು ಬೇಕು, ನೆಕ್ಸ್ಟ್ 1 ಸೆಕೆಂಡ್ ಮಾಡೋಕ್ಕೆ 1 ವರ್ಷ ಬೇಕು, 2 ವರ್ಷ ಬೇಕು, 4 ವರ್ಷ ಬೇಕು. ಹೀಗೆ ಹತ್ತಾರು ವರ್ಷದ ಪ್ರತಿಫಲವಾಗಿ ಉಸೇನ್ ಬೋಲ್ಟ್ ಬಂದಿದ್ದಾನೆ ಹೊರತು ಒಂದು ದಿನದ ಪ್ರಾಕ್ಟೀಸಿಂದ ಅಲ್ಲ. That's why ನೀವು ಹಠಕ್ಕೆ ಬೀಳಿ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಓದೋಕೆ ಸ್ಟಾರ್ಟ್ ಮಾಡಿ. 100% don't do, don't do, ಅದಾಗಲ್ಲ ಅದಾಗಲ್ಲ ಅದಾಗಲ್ಲ, ಮತ್ತು what to do, ಏನು ಮಾಡ್ತೀರಿ ನೀವು? ಅದು ಮಾಡಲ್ಲ, ಇದು ಮಾಡಲ್ಲ, ಇದು ಮಾಡಲ್ಲ, ಇದು ಮಾಡಲ್ಲ, ಮತ್ತು ಮಾಡೋದಾದ್ರೆ ಏನು ನೀವು? That's why negative instruction ಕೊಡಬೇಡ್ರಿ. I can, I can, I can. ಏನು ಮಾಡೋಕ್ಕಾಗಲ್ಲ ಅನ್ನೋದು ನಿಮ್ಮ ಮೈಂಡ್ಗಿಲ್ಲ, ನಾನು ಮಾಡ್ತೀನಿ ಅನ್ನೋ ಹಠಕ್ಕೆ ಬರಬೇಕು. ಲೆಕ್ಕ ಬರಲ್ಲ, ಇಂಗ್ಲೀಷ್ ಬರಲ್ಲ, ಬರಲ್ಲ, ನೋ ನೆಗೆಟಿವ್ ಇನ್ಸ್ಟ್ರಕ್ಷನ್ ಕೊಡಬೇಡ್ರಿ. ಕಲಿತಾ ಇದ್ದೀನಿ, ಕಲಿತಾ ಇದ್ದೀನಿ, ಕಲಿತಾ ಇದ್ದೀನಿ, ಆಟೋಮೆಟಿಕ್ಲಿ ಬಂದೇ ಬರುತ್ತದು. ಸ್ನೇಹಿತರೆ, you want to forget somebody. ಏನಾಗುತ್ತೆ, ಸಮ್ ಪೀಪಲ್ ತುಂಬ ಲೈಫಲ್ಲಿ ಕೆಟ್ಟ ಘಟನೆಗಳು ನಡೆದೋಗಿದೆ. ನಾನೀಗ ಆಲ್ರೆಡಿ ಹೇಳಿದೆ, ಇದು ಕೆಟ್ಟ ಘಟನೆಗಳು ಎರಡು ಥರದಲ್ಲಿ ಆಗ್ತಾ ಇರತ್ತೆ. ಒಂದು, ತುಂಬ ಬೇಕಾದವರು ಫ್ಯಾಮಿಲಿ ಪೀಪಲ್ಸ್ಗಳನ್ನ ಕಳ್ಕೊತೀವಿ. ಇನ್ನೊಂದು, ಈ ಲವ್ವು ಅದು ಇದರಲ್ಲಿ ಸಮ್ ಪೀಪಲ್ಸ್ನ ಕಳ್ಕೊತೀವಿ. ಎರಡು ಥರದಲ್ಲೂ ಪೀಪಲ್ಸ್ ಕಳ್ಕೊಂಡಾಗ ಮರಿಬೇಕು ಅನಿಸ್ತಾ ಇರತ್ತೆ, ಆ ಇನ್ಸಿಡೆಂಟ್ ಮರಿಬೇಕು, ಮರಿಬೇಕು, ಮರಿಬೇಕು. ಆದರೆ ನೀವೇನು ಮಾಡ್ತೀರಾ, ರಿಮೆಂಬರ್ ರಿಪೀಟೆಡ್ಲಿ, ಏಯ್ ಆತ ನನಗೆ ವಂಚನೆ ಮಾಡಿ ಹೋಗಿದ್ದಾನೆ, ಆತ ನನ್ನ ಹಾಗೆ ಮಾಡೋಗಿದ್ದಾನೆ, ಆತ ನನ್ನ ಹೀಗೆ ತೊಂದರೆ ಕೊಟ್ಟೋಗಿದ್ದಾನೆ, ಹಾಗೆ ಚೀಟ್ ಮಾಡಿದ್ದಾನೆ, ಅವನನ್ನು ಮರಿಬೇಕು. ಪ್ರತಿನಿತ್ಯ ಹಂಗೆ ಅನ್ಕೋತೀರಾ, ಹತ್ತ ಸಿಕ್ಕೋರ ಹತ್ರ ಹೇಳ್ತಾ ಇರ್ತೀರಾ, ಅವ್ನು ಮರಿಬೇಕು, ಅವ್ನು ಮರಿಬೇಕು, ಮರಿಯೋದಕ್ಕೆ ಐಡಿಯಾ ಕೊಡು.
ಪ್ರತಿನಿತ್ಯ ಅವನನ್ನು ನಾನು ಮರಿಬೇಕು ಮರಿಬೇಕು ಅಂತಲೇ 100 ಸರಿ ನೆನ್ಪು ಮಾಡ್ಕೊಂಡು ನೀವು ಮರೆಯೋದಕ್ಕೆ ಸಾಧ್ಯನಾ? ನೋ. Delete permanently. ಕಂಪ್ಯೂಟರಲ್ಲಿ ಎರಡು ಥರ ಡಿಲೀಷನ್ ಇರುತ್ತೆ. ಒನ್ ಡಿಲೀಟ್ ಹೊಡೆದ್ರೆ ರೀಸೈಕಲ್ ಬಿನ್ನಲ್ಲಿ ಹೋಗಿರುತ್ತೆ ಅದು. ನಿಮ್ಗೆ ಎಲ್ಲೋ ಅಲ್ಲಿ ಹೋದಾಗ ರೀಸೈಕಲ್ ಬಿನ್ ಮತ್ತೆ ಕಾಣಿಸ್ತಾ ಇರುತ್ತೆ ಅದು. ಪರ್ಮನೆಂಟ್ಲಿ ಡಿಲೀಟ್ ಅಂತ ಹೊಡೆದ್ಬಿಟ್ರೆ ನಿಮ್ಮ ಸಿಸ್ಟಮಿಂದನೇ ಕಿತ್ಕೊಂಡು ಹೋಗುತ್ತೆ ಅದು. ನೆಕ್ಸ್ಟು ರಿಕವರಿ ಸಾಫ್ಟ್ವೇರ್ ಹಾಕಿ ಹೊರಗೆ ತೆಗಿಬೇಕು. ಅಷ್ಟ್ರ ಮಟ್ಟಿಗೆ ಮರೆದೋಗಿರುತ್ತೆ. ಯಾರೋ ಬಂದು ಹಿಂಗಿತ್ತಲ್ಲ ನಿಮ್ಮ ಲೈಫಲ್ಲಿ ನಡೆದಿತ್ತಲ್ಲ ಅಂತ ನೆನಪು ಮಾಡಬೇಕು, ಅಲ್ಲಿ ನೆನಪಾಗುತ್ತೆ ಅದು. ಆ ಥರದಲ್ಲಿ ಮರ್ತು ಬಿಡಬೇಕು. ಯಾಕಂದರೆ ನೀವೇನು ಅನ್ಕೋತೀರಿ ಅಂದರೆ, ಯಾರೋ ಒಬ್ಬ ಯುವಕನಿಗೆ ಪ್ರಿಯತಮೆ ಬಿಟ್ಟೋಗಿದ್ದಾಳೆ, ಯುವತಿಗೆ ಪ್ರಿಯಕರ ಬಿಟ್ಟೋಗಿದ್ದಾನೆ, I miss him, I miss him ಅನ್ಕೋತಿರ್ತೀರಿ ನೀವು. I miss him, I miss her ಅಂತ. ನೋ, ಆ ಬ್ಲಡಿ ಚೀಟರ್ ನಿಮ್ಮನ್ನು ಬಿಟ್ಟೋಗಿದ್ದಾರೆ. ಇಂಥ ಗ್ರೇಟ್ ಪರ್ಸನ್ ಬಿಟ್ಟೋಗಿದಾರಲ್ಲ, ನೀವು ಅವ್ರನ್ನ ಮಿಸ್ ಮಾಡ್ಕೋತಿಲ್ಲ. ಇಂಥ ಗ್ರೇಟ್ ಪರ್ಸನನ್ನು ಮಿಸ್ ಮಾಡ್ಕೊಂಡಿರೋದು ಅವರು, ನೀವಲ್ಲ. That's why ನೀವು ಕಾನ್ಫಿಡೆನ್ಸಿಂದ ಇರ್ಬರ್ರಿ. ಜಗತ್ತು ದುಂಡುಗಿರೋದು, ಅವ್ರು ಎಲ್ಲೇ ಹೋದರೂ ಮುಂದೊಂದು ದಿನ ನಿಮ್ಮ ಎದುರಿಗೆ ಬರ್ತಾರೆ. ಮುಂದೊಂದು ದಿನ ಎದುರಿಗೆ ಬಂದಾಗ ಥೋ ಈತನ ನಾನು ಲವ್ ಮಾಡಿದ್ದೆ ಅವತ್ತೊಂದಿನ ಅಂತ ಅವಳಿಗೆ ಅನ್ಸ್ಬಾರ್ದು, ಅವನಿಗೆ ಅನ್ಸ್ಬಾರ್ದು. ಅವ್ರಿಗೆ ಫೀಲ್ ಜಲಸ್ ಆಗಬೇಕು. ಛೇ ಛೇ ಛೇ, ಇಂಥ ಮನುಷ್ಯ ನಾನು ಬಿಟ್ಟು ಬಂದ್ಬಿಟ್ನಲ್ಲ, ಇಂಥವಳನ್ನು ನಾನು ಬಿಟ್ಟು ಬಂದ್ಬಿಟ್ನಲ್ಲ, ಎಂಥ ಲಾಸ್ ಮಾಡ್ಕೊಂಡ್ಬಿಟ್ಟೆ ನನ್ನ ಲೈಫಲ್ಲಿ. ಲೈಫ್ ಟೈಮ್ ಸ್ಟ್ರೋಕ್ ಕೊಡ್ಬೇಕು ನೀವು. ಅದು ಕೊಡಬೇಕು ಅಂತಂದರೆ ನೀವು ಎತ್ತರಕ್ಕೆ ಉತ್ತುಂಗಕ್ಕೆ ಬೆಳಿಬೇಕು. ಬ್ಯಾಡ್ ಮೆಮೊರೀಸ್ ಇಟ್ಕೊಂಡು ಕೂತ್ಕೊಂಡ್ರಾಗಲ್ಲ. ಮೈಂಡ್ ಪವರ್ 3 ಅಂತ ಒಂದು ವಿಡಿಯೋ ಇದೆ ಸಾಧನದಲ್ಲಿ, how to forget ಅಂತ, ಮರ್ತು ಬಿಡೋದು ಹೇಗೆ ಅನ್ನೋದೇ ಹೇಳ್ಕೊಟ್ಟಿದ್ದೀವಿ ಅಲ್ಲಿ. ನಿಮಗೆ ಟೈಮ್ ಇದ್ದರೆ ಯಾವಾಗಾದ್ರೂ ಬೇಕನ್ಸಿದ್ರೆ how to forget ಏನಾದರೂ ನಿಮ್ಮ ಲೈಫಲ್ಲಿ ನಡೀತಾ ಇದ್ದರೆ ಮೈಂಡ್ ಪವರ್ 3 ಸಾಧನ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. You can watch that.